ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸುಶೀಲಾ, ಕಾರವಾರ ಡಿಸ್ಟಿಕ್ಕು, ತಾಲೂಕು ಸಿರ್ಸಿ, ಸಂತೋಳಿ ಗ್ರಾಮದಿಂದ ಬಂದಿದ್ದೇವೆ. ಶಿವಾಲಿ ಬಸವೇಶ್ವರ ಅವರು ಸಂತೋಳಿಗೆ ಬಂದಿದ್ದರು. ಆವಾಗ ಮಕ್ಕಳಾಗಲಿಲ್ಲ ಅಂತೇಳಿ ಬೇಡ್ಕೊಂಡಿದ್ವಿ. ಮಕ್ಕಳ ಮಕ್ಕಳಾಗಿಂತ್ರ ಕಾಯಿ ತುಕ್ಕ ಕೊಡೋಣ ಅಂತೇಳಿ ಕಾಯಿ ತುಕ್ಕ ಕೊಟ್ಟು ಹೋಗೋಣ ಅಂತ ಬಂದಿದ್ದೇವೆ.
ಬಗ್ಗೆ ಯಾರು ಹೇಳಿದ್ರು ಈ ತರ ಮಠ ಐತಿ ಇಲ್ಲಿ ಮೂಕಪ್ಪಚಾರ
ನಮ್ಮೂರಿಗೆ ಬಂದಿದ್ರಿ ಅವರು.
ಅವರೇ ಗೊತ್ತಿದ್ರು.
ಹಾ, ಅವರೇ ಬಂದಿದ್ರು ನಮ್ಮೂರಿಗೆ.
ಯಾವಾಗ ಕೇಳ್ಕೊಂಡಿದ್ರಿ ಅದು ಇದು?
ನಮ್ಮೂರಿಗೆ ಬಂದಾಗ ನಮ್ಮ ಮನೆಗೆ ಬಂದಿದ್ರಿ ಅವರು. ದೊಡ್ಡ ನಮ್ಮ ಮನೆಗೆ ಬಂದಿದ್ರು, ಅವಾಗ ಬೇಡ್ಕೊಂಡಿದ್ದೆ ರೀ ನಾನು.
ಹೇಳ್ರಿ, ನಿಮ್ಮ ಹೆಸರು?
ನಮ್ಮ ಹೆಸರು ಶಂಭು ಅಂತ. ಕಾರವಾರ ಡಿಸ್ಟಿಕ್, ಸಿರ್ಸಿ ತಾಲೂಕು, ಸಂತೊಳ್ಳಿ ಗ್ರಾಮದವ್ರು ನಾವು. ಹೋದ ಸಲ ನಾವು ಕಳೆದ ಸಲ ಎಲ್ಲ ನಾವು ಭಾಳ ಸಲ ನಮ್ಮ ಊರಿಗೆ ಸಂತೊಳ್ಳಿ ಗ್ರಾಮಕ್ಕೆ ಅಜ್ಜಾರು ಅವಾಗ ಅವಾಗ ಬ ವರ್ಷ ವರ್ಷ ಬರ್ತಾ ಹೋಗ್ತಾ ಇದ್ದಾರೆ. ಇವ್ರ ಬಗ್ಗೆ ಭಾಳ ಅಲ್ಲಿ ಇಲ್ಲಿ ಎಲ್ಲ ಹೇಳಿದರು. ನಮ್ಮ ಊರಿಗೆ ಬಂದಾಗ ಏನು ಪವಾಡ ಏನಿದೆ ಏನು ಅನ್ನೋದು ನಮಗೂ ಗೊತ್ತಾಯಿತು. ಅದು ಅವತ್ತು ಇದಕ್ಕೆ ನಮ್ಮ ಅಣ್ಣ ಅತ್ತಿಗೆಯವ್ರಿಗೆ ಮಕ್ಕಳಾಗಿದ್ದಿಲ್ಲ. ಆ ಟೈಮ್ನಾಗ ಅವರು ಅಜ್ಜಾರ ಹತ್ರ ಹೇಳ್ಕೊಂಡಿದ್ರು, ಹೇಳ್ಕೇರಿ ಮಕ್ಕಳಾಗತ್ತೆ, ಹಿಂಗೆ ಹಿಂಗೆ ಬಾ ಇದನ್ನ ಕ ಪ್ರಸಾದಕ್ಕೆ ಇದು ಮಾಡ್ಕರ್ರಿ ಅಂತಂದು ಹೇಳಿದ್ರು. ಆ ಟೈಮ್ನಾಗ ಇವರು ಹೇಳ್ಕೊಂಡಿದ್ರು ರೀ. ಹೇಳ್ಕೊಂಡಿಂದನೇ ಅವ್ರ ಪ್ರ ಮಕ್ಕಳಾಗಿದ್ವು ಅವ್ರಿಗೆ. ಮಕ್ಕಳಾಗಿದ್ದು ಇವತ್ತು ಒಂದು ದಿನ ಅವ್ರದ್ದೊಂದು ತುಲಾಭಾರ ಕೊಡ್ತೇವೆ ಅಂತಂದು ಹೇಳ್ಕೊಂಡಿದ್ರು. ಆ ತುಲಾಭಾರ ಕಾಯ್ತುಕ ತುಲಾಭಾರ ಕೊಡ್ತೇವೆ ಅಂತ ಹೇಳ್ಕೊಂಡಿದ್ರು. ಕಾಯ್ತುಕ ತುಲಾಭಾರ ಕೊಡೋಣ ಅಂತಂದು ಇವತ್ತು ಬಂದಿದ್ವಿ ರೀ. ಬಂದು ಇವತ್ತು ಬಂದು ಅಜ್ಜಾರೆಲ್ಲ ಅಭಿಷೇಕ ಎಲ್ಲ ಮುಗಿಸ್ಕೊಂಡ್ವಿ. ಬೆಳಗ್ಗೆನೇ ಬಂದ್ವಿ. ಅಭಿಷೇಕ ಎಲ್ಲ ಮುಗಿಸಿ ಅಜ್ಜಾರ ಬ ಸನ್ನಿಧಿಗೆ ಬಂದು ಕಾಯ್ತುಕ ಕೊಟ್ಟು ಅನ್ನ ಪ್ರಸಾದ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಸರ್ ನಾವು. ಬೇರೆ ಯಾರಾದರೂ ಮಕ್ಕಳಾಗದೇ ಇದ್ದರು, ಆಗದೇ ಇರೋ ಇರೋರು, ತಾಯ್ತನ ಇಲ್ಲದೆ ಇರೋರು ಅದು ಸನ್ನಿಧಿಗೆ ಬಂದು ಅದೊಂದು ಅಜ್ಜಾರ ಹತ್ರ ಕೇಳ್ಕೊಂಡ್ರೆ ಮಕ್ಕಳ ಭಾಗ್ಯ ಸಿಗುತ್ತೆ ಸಿಗುತ್ತೆ. ದಯವಿಟ್ಟು ಯಾರಾದರೂ ಇದ್ದರೆ ಬಂದು ಬೇಡ್ಕೊಂಡು ಅಜ್ಜನ ಆಶೀರ್ವಾದ ತಗೊಂಡು ಹೋಗ್ರಿ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ದಿವಸ ರುದ್ರಾಕ್ಷಿ ಭಕ್ತಾದಿಗಳು ಇಲ್ಲಿ ಪ್ರಸಾದ ಕೊಡ್ತೇವೆ. ಪ್ರಸಾದವನ್ನ ತೆಗೆದುಕೊಂಡು.
ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಸಾಕ್ಷಾತ್ ಸಂಪದ ನೇನೆ ಶಿವಾಯ ಪರಬ್ರಹ್ಮಣೇ ಸ್ತೋತ್ರಂ ಪಂಚಾಚಾರ ನಮಃ ಕಾಲಾಯ ಕಲಿಕರುಣಾಯ ನಮಃ ಬಲಾಯ ಭರತನಾಥಾಯ ನಮಃ. ಓಂ ಶ್ರೀ ಅಗುರೇಭ್ಯ ಅಗುರೇ.